ನಿಮಗೆ ಗೊತ್ತಾ, ಕೇರಳದ ಆದಮೇಲೆ ಮೊದಲ ಅಯ್ಯಪ್ಪ ದೇವಾಲಯ ನಿರ್ಮಾಣವಾಗಿದ್ದು ಭಾರತದ ಸಾಂಸ್ಕೃತಿಕ ರಾಜಧಾನಿ ವಾರಣಾಸಿಯಲ್ಲಿ. ಭಾರತದ ಅತ್ಯಂತ ಸುಂದರವಾದ ನಗರಗಳಲ್ಲಿ ಒಂದಾದ ಈ ನಗರದಲ್ಲಿ, ಆದರೆ ಹೆಚ್ಚಿನ ಸಂಖ್ಯೆಯ ದೇವಾಲಯಗಳಿಗೆ ಪ್ರಸಿದ್ಧಿ ಪಡೆದಿದೆ ನಮ್ಮ ಭಾರತದ ವಾರಣಾಸಿಯು. ಇದನ್ನು ಕಾಶಿ ಮತ್ತು ಬನಾರಸ್ ಎಂದೂ ಕರೆಯುತ್ತಾರೆ. ಇದನ್ನು ಶಿವನ ನಗರ, ಶಿವನಗರಿ ಎಂದು ಕರೆಯುತ್ತಾರೆ. ಇಲ್ಲಿ ಅಯ್ಯಪ್ಪನ ಮೊದಲ ವಿಗ್ರಹ ಇಲ್ಲೇ ಸ್ಥಾಪನೆಯಾಗಿದ್ದು, ಈ ದೇವಾಲಯದಲ್ಲಿ ವಾಸ್ತುಶಿಲ್ಪ ಮತ್ತು ಆಚರಣೆಗಳು ಮಲಯಾಳಿ, ಕೇರಳ, ದಕ್ಷಿಣ ಭಾರತ ಮತ್ತು ಉತ್ತರ ಭಾರತೀಯ ಸಂಸ್ಕೃತಿಗಳ ವಿಲಕ್ಷಣ ಮಿಶ್ರಣವನ್ನು ಪ್ರದರ್ಶಿಸುತ್ತವೆ. ಕ್ರಿಸ್ತ ಶಕ 716ರಲ್ಲಿ ನಿರ್ಮಿಸಲಾದ ಪ್ರಸ್ತುತ ರಚನೆಯು ತಿಲಭಾಂಡೇಶ್ವರ ಕಾಶಿಯಲ್ಲಿರುವ ಅತಿ ದೊಡ್ಡ ಶಿವಲಿಂಗವಾಗಿದ್ದು, 4.6 ಮೀಟರ್ ಸುತ್ತಳತೆ ಮತ್ತು 1.4 ಮೀಟರ್ ಎತ್ತರವನ್ನು ಹೊಂದಿದೆ. ಈ ಶಿವಲಿಂಗ ಬೆಂಗಾಲ್ ಟೋಲಾ ಇಂಟರ್ ಕಾಲೇಜ್ ಬಳಿ ಮತ್ತು ಮದನಾಪುರದ ಪಕ್ಕದಲ್ಲಿದೆ, ಅತ್ಯಂತ ಪ್ರಸಿದ್ಧ ನೇಯ್ಗೆ ಕಾಲೋನಿ. ತಿಲಭಾಂಡೇಶ್ವರ ದೇವಸ್ಥಾನ. ತಿಲಭಾಂಡೇಶ್ವರ ದೇವಸ್ಥಾನದಲ್ಲಿರುವ ಶಿವಲಿಂಗವು ಪ್ರತಿ ವರ್ಷ ಅದರ ನಾಮಮಾತ್ರ ಎತ್ತರಕ್ಕೆ ಬೆಳೆಯುತ್ತಿದೆ ಎಂದು ಸ್ಥಳೀಯರ ಹೇಳಿಕೆ ನಂಬಲಾಗಿದೆ. ಮಲಯಾಳಿ ಮತ್ತು ಬನಾರಸಿ ಸಂಸ್ಕೃತಿಯ ವಿಶಿಷ್ಟ ಸಮ್ಮಿಲನವನ್ನು ಈ ದೇವಾಲಯವು ಪ್ರತಿನಿಧಿಸುತ್ತದೆ. ಹಿಂದೂ ಭಕ್ತರು ತಮ್ಮ ಪ್ರಸಿದ್ಧ ಹಬ್ಬಗಳಾದ ಮಹಾಶಿವರಾತ್ರಿ, ಶ್ರಾವಣ, ನವರಾತ್ರಿ, ಮಕರ ಸಂಕ್ರಾಂತಿ, ಅಯ್ಯಪ್ಪ ಪೂಜೆ ಇತ್ಯಾದಿಗಳನ್ನು ಇಲ್ಲಿ ಕೂಡ ಆಚರಿಸುತ್ತಾರೆ. ಅಯ್ಯಪ್ಪನ ವಿಗ್ರಹದ ಜೊತೆ ಈ ದೇವಾಲಯವು ಇತರ ಹಿಂದೂ ದೇವತೆಗಳಾದ ಮಾ ಪಾರ್ವತಿ, ವಿಭಾಂಡೇಶ್ವರ, ಭೈರವ ಮತ್ತು ಲಾಯ್ಡ್ ಅಯ್ಯಪ್ಪನ ವಿಗ್ರಹಗಳನ್ನು ಸಹ ಇಲ್ಲಿ ನೀವು ಕಾಣಬಹುದು. ಚರಿತ್ರೆ ಯಾವತ್ತೂ ಪುರಾಣ ಪುರುಷರ ಯಾವತ್ತಿಗೂ ಮರೆಯುವುದಿಲ್ಲ ಎಂಬುದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಭಗವಂತನಿಗೆ ತಮ್ಮ ಜೀವನವನ್ನು ಸಮರ್ಪಿಸಿಕೊಂಡು ತಾವು ನಂಬಿದ ಭಗವಂತನ ಮಹಿಮೆಯನ್ನು ಜಗತ್ತಿಗೆ ಸಾರುವ ಭಕ್ತರಲ್ಲೇ ಶ್ರೇಷ್ಠ ಭಕ್ತರು ಎಂದರೆ ತಪ್ಪಾಗಲಾರದು. ಅಂತಹ ಮಹಾನ್ ಭಕ್ತರಲ್ಲಿ ಅಯ್ಯಪ್ಪ ಸ್ವಾಮಿಯ ಸೇವೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟವರು ಶ್ರೀ ವಿಮೋಚನಾನಂದ ಸ್ವಾಮಿ ರಾಚರ್ಲ ರಮೇಶ್ ಸ್ವಾಮಿಗಳು. 1950ರಲ್ಲಿ ಶಬರಿಮಲೆ ಅಯ್ಯಪ್ಪ ದೇಗುಲ ಬೆಂಕಿಗೆ ಆಹುತಿಯಾದಾಗ ವಿಮೋಚನಾನಂದ ಸ್ವಾಮಿಯವರು ಹಿಮಾಲಯದಲ್ಲಿ ಅಲೆದಾಡುತ್ತಿದ್ದಾಗ ಬದರಿನಾಥದಲ್ಲಿ ಈ ಸುದ್ದಿ ಕೇಳಿ ಶಬರಿಮಲೆಯ ದೇವಸ್ಥಾನವನ್ನು ಧ್ವಂಸ ಮಾಡಿದರು. ಆದರೆ ಶೀಘ್ರದಲ್ಲೇ ಭಾರತದಾದ್ಯಂತ ಅಯ್ಯಪ್ಪ ದೇವಾಲಯಗಳನ್ನು ನಿರ್ಮಿಸಿ ಪ್ರಪಂಚದಾದ್ಯಂತ ನಿಮ್ಮ ಕೀರ್ತಿಯನ್ನು ಹೆಚ್ಚಿಸುವುದಾಗಿ ಪ್ರತಿಜ್ಞೆ ಮಾಡಿದರು ಶಬರಿಮಲೈ ಅಯ್ಯಪ್ಪನ ಹೆಸರಿನಲ್ಲಿ. ಅದೇ ರೀತಿ ಕರುಪತ್ತೂರ್, ಶ್ರೀರಂಗಪಟ್ಟಣಂ ಮತ್ತು ಮುನ್ನಾಗುಗಳಲ್ಲಿ ಅಯ್ಯಪ್ಪ ದೇವಾಲಯಗಳ ನಿರ್ಮಾಣಕ್ಕೆ ಕೊಡುಗೆ ನೀಡಿದರು.
ಇಂದು ಅವರ ಆಶಯ ಈಡೇರಿದ್ದು, ದೇಶದೆಲ್ಲೆಡೆ ಹಲವು ಅಯ್ಯಪ್ಪ ದೇಗುಲಗಳು ನಿರ್ಮಾಣವಾಗಿವೆ. ಇಂದು ಶಬರಿಮಲೆ ಯಾತ್ರೆಗೆ ಭಾರತೀಯರು ಮಾತ್ರವಲ್ಲದೆ ವಿದೇಶಿಯರು ಬಂದು ಭೇಟಿ ನೀಡುತ್ತಿದ್ದಾರೆಂದರೆ ಇದು ಇಂತಹ ನಿಶ್ಚಲ ಮನೋಭಾವದ ಅಯ್ಯಪ್ಪನ ಮಹಿಮೆ ಪ್ರಪಂಚದಾದ್ಯಂತ ಪ್ರಖ್ಯಾತಿ ಕಾಣಲು ಇವರು ಕಾರಣಕರ್ತರು ಎಂದು ಹೇಳಿದರೆ ಶ್ರೀ ವಿಮೋಚನಾನಂದ ಸ್ವಾಮಿ ರಾಚರ್ಲ ರಮೇಶ್ ಸ್ವಾಮಿಗಳು ಎಂದು ಹೇಳಿದರೆ ತಪ್ಪಾಗಲಾರದು.